ಬೇರೆ ಇಸಿ ನಿಮಿಷ ನಿಮಿಷಕ ಮೊಡಲ ಬಣ್ಣಗಳ ತೋರಿ ಪೂಸರ ವಳ್ಳಿಯಂತೇನು ಬೊಮ್ಮಂ ಪೂರ ಮೈದೋರೆನೆಂಬ ಕಪಟಿಯಂ ಶಾವತಾರದಿಂದಾರ್ಗೇನು mankutimma. ಈ ಪ್ರಪಂಚದಲ್ಲಿ ಇರುವ ಎಲ್ಲವೂ ಆ ಪರಮಾತ್ಮನೇ ತನ್ನ ಅಂಶದಿಂದ ಪ್ರಕಟವಾಗಿಸಿದ್ದಾನೆ ಎಂದು. ಹಾಗಾಗಿ ಯಾರು ಯಾರು ಏನೇನು ಎಂದು ಭಾವಿಸಿದರೆ ಹಾಗೆ ಅವರಿಗೆ ತೋರುವ ಆ ಪರಮಾತ್ಮ ಏಕರೂಪದಲ್ಲಿ ಏಕೆ ಇಲ್ಲ ಎಂದು ಈ ಮುಕ್ತಕದ ಹೂರಣ. ಗಳಿಗೆ ಗಳಿಗೆಗೆ ಬದಲಾಗುವ ಮನುಷ್ಯರ ಮನದ ಭಾವಕ್ಕೆ ತಕ್ಕಂತೆ ಬದಲಾಗುವ ಆ ಪರಮಾತ್ಮ ಸ್ವರೂಪವನ್ನು ಗುಂಡಪ್ಪನವರು ಊಸರವಳ್ಳಿಯಂತೆ ಕ್ಷಣಕ್ಕೊಂದು ರೂಪವನ್ನು ಏಕೆ ತೋರುತ್ತಾನೆ ಈ ಪರಮಾತ್ಮ? ಆಗಾಗ ಅವನೆತ್ತುವ ಅಂಶಾವತಾರಗಳಿಂದ ಯಾರಿಗೆ ಏನು ಪ್ರಯೋಜನ? ತನ್ನ ನಿಜ ರೂಪವನ್ನೇ ತೋರಬಹುದಲ್ಲ ಎಂದು ಪ್ರಸ್ತಾಪಿಸಿ ಆ ಪರಮಾತ್ಮನ ನಿಜ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಪ್ರೇರೇಪಿಸುತ್ತಾರೆ. ಒಂದು ಬಾರಿ ದೇವರನ್ನು ಕಾಣುವ ತವಕದಿಂದ ಸ್ವಾಮಿ ರಾಮತೀರ್ಥರ ಬಳಿ ಒಬ್ಬ ವ್ಯಕ್ತಿ ಬರ್ತಾನೆ. ಆಗ ಆ ವ್ಯಕ್ತಿ, ಸ್ವಾಮಿ, ನೀವು ದೇವರನ್ನ ನೋಡಿದ್ದೀರಂತೆ, ನನಗೂ ಆ ದೇವರನ್ನು ತೋರಿಸ್ತೀರಾ ಅಂತ ಕೇಳ್ತಾನೆ. ಆಗ ಸ್ವಾಮಿ ರಾಮತೀರ್ಥರು, ಓಹೋ, ಅದಕ್ಕೇನಂತೆ, ತೋರಿಸ್ತೇನೆ. ಹಾ, ಅವ್ರ ಬಳಿ ಹೋದಾಗ ನಿನ್ನ ಪರಿಚಯ ಮಾಡಿಕೊಡ್ಬೇಕು, ಹಾಗಾಗಿ ನೀ ಯಾರಂತ ಹೇಳು ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ರಾಜ ಗಜಪತಿ ರಾಜು ಅಂತ ಹೇಳ್ತಾನೆ. ಅದು ನಿನ್ನ ಹೆಸರು, ನೀ ಯಾರು ಅಂತ ಕೇಳ್ತಾರೆ. ಇಲ್ಲ, ನಾನು ವಿಜಯನಗರ ಸಾಮ್ರಾಜ್ಯದ ನಿರ್ವಾಹಕ ಅಂತ ಕೇಳ್ತಾರೆ. ಅದು ನೀನಿರುವ ಹುದ್ದೆ, ಈ ಹಿಂದೆಯೂ ಆ ಹುದ್ದೆಯಲ್ಲಿ ಯಾರೋ ಇದ್ರು, ಮುಂದೆಯೂ ಯಾರೋ ಇರ್ತಾರೆ, ನೀ ಯಾರು ಅಂತ ಕೇಳ್ತಾರೆ. ಹೀಗೆ ನಾಲ್ಕೈದು ಸತಿ ಕೇಳಿದಾಗ ನೀ ಯಾರು ನೀ ಯಾರು ಅಂತ ಕೇಳಿದಾಗ ಆ ವ್ಯಕ್ತಿ ರೋಸಿ ಹೋಗಿ, ನಾ ಏನೇ ಹೇಳಿದ್ರು ನೀವು ಅದು ಅಲ್ಲ, ನೀನ್ ಯಾರು ಅಂತ ಕೇಳ್ತಾ ಇದ್ದೀರ, ಹಾಗಾದ್ರೆ ನಾನು ಯಾರು ಅಂತ ಕುಪಿತಗೊಂಡು ಕೇಳ್ತಾನಂತೆ. ಅದಕ್ಕವರು, ಅಲ್ಲಿ ಕೂತ್ಕೋ, ನೀ ಯಾರಂತ ನೀನೇ ಯೋಚನೆ ಮಾಡು, ನಿನಗೆ ನೀನೇ ಯಾರು ಅಂತ ಅರಿವಾದಾಗ ಆ ದೇವರು ನಿನಗೆ ಕಾಣ್ತಾನೆ, ನಾನು ತೋರಿಸುವ ಅವಶ್ಯಕತೆ ಬರುವುದಿಲ್ಲ ಅಂತ ಹೇಳಿದ್ರಂತೆ. ಆ ಪರಮಾತ್ಮನಿಗೆ ಒಂದು ರೂಪವಿದ್ದರೆ ಪಾಪ ಅವನು ತೋರಿಸಿಯಾನು. ಎಲ್ಲ ರೂಪಗಳು ಅವನೇ ಆಗಿರುವಾಗ ಒಂದು ರೂಪವನ್ನು ಹೇಗೆ ತೋರುವುದು? ಹಾಗಾಗಿ ಸ್ನೇಹಿತರೆ, ಶುದ್ಧ ಮನಸ್ಸಿನಿಂದ ಅಹಂಕಾರವನ್ನು ತೊರೆದು ಧ್ಯಾನದಿಂದ ಆ ಪರಮಶಕ್ತಿಯ ಸ್ವರೂಪವನ್ನು ಎಲ್ಲೆಲ್ಲಿ ಕಾಣಬಹುದು. ಈ ರೀತಿಯ ಪ್ರೇರಣೆಯನ್ನು ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ ನಮಗೆ ನೀಡುತ್ತಾರೆ.